ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಈ ಸಲ ಕಪ್ ನಮ್ದೇ ಅಂತ ಹೇಳೋದೊಂದೇ ಆಯ್ತು, ಲಾಭ ಮಾತ್ರ ಶೂನ್ಯ. ಆರ್ ಸಿ ಬಿ ಮಹಿಳಾ ತಂಡ ಕಪ್ ಗೆದ್ದರೆ ಇತ್ತ ಪುರುಷರ ಟೀಮ್ ಕಪ್ ಗೆಲ್ಲೋದಿರಲಿ, ಮ್ಯಾಚ್ ಗೆಲ್ಲೋದೇ ಕಷ್ಟವಾಗಿದೆ. ಪಾಯಿಂಟ್ ಟೇಬಲ್ನಲ್ಲೂ ಕೆಳಗಿನಿಂದ ಮೂರನೇ ಸ್ಥಾನದಲ್ಲಿ ಇರುವ ಆರ್ ಸಿ ಬಿಗೆ ಮಹಿಳಾ ಪ್ರೇಕ್ಷಕಿಯೊಬ್ಬರು ಮರ್ಮಾಘಾತ ನೀಡಿದ್ದಾರೆ. ಅದು ಕೂಡ ಸ್ಟೇಡಿಯಂನಲ್ಲಿ ತಮ್ಮ ಮೊಬೈಲ್ನಲ್ಲಿ ವೆಬ್ ಸೀರೀಸ್ ವೀಕ್ಷಿಸುವ ಮೂಲಕ. ಹೌದು, ಸ್ಟೇಡಿಯಂನಲ್ಲಿ ಲೈವ್ ಆಕ್ಷನ್ ನಡೆಯುವಾಗ ಅಭಿಮಾನಿಗಳು ಹುಚ್ಚೆದ್ದು ಕುಣಿಯುತ್ತಾ ತಮ್ಮ ನೆಚ್ಚಿನ ತಂಡಗಳ ಪರ ಅಭಿಮಾನದ ಮಳೆ ಹರಿಸೋದು ಮಾಮೂಲು. ಆದರೆ ಆರ್ ಸಿ ಬಿ ಪಂದ್ಯ ವೀಕ್ಷಿಸಲು ಬಂದ ಮಹಿಳೆ ಅಮೆರಿಕದ ಪ್ರಖ್ಯಾತ ಶೋ ಫ್ರೆಂಡ್ಸ್ ವೀಕ್ಷಿಸುತ್ತಾ ಕುಳಿತಿದ್ದರು. ಇದೊಂದು ಕಾಮಿಡಿ ಶೋ. ಸಿಟ್ಕಾಮ್ ಎಂದೇ ಜನಪ್ರಿಯವಾಗಿ ಕರೆಯಲಾಗುವ ಈ ಕಾರ್ಯಕ್ರಮದಲ್ಲಿ ಪ್ರತಿ ಎಪಿಸೋಡ್ನಲ್ಲೂ ಅದೇ ಕಲಾವಿದರು ಬೇರೆ ಬೇರೆ ಪಾತ್ರಗಳಲ್ಲಿ ಕಾಣಿಸಿಕೊಂಡು ನಕ್ಕು ನಗಿಸುತ್ತಾರೆ. ಇನ್ನು ಆರ್ ಸಿ ಬಿ ಪಂದ್ಯದ ವೇಳೆ ಈಕೆ ಸಿಟ್ ಕಾಮ್ ನೋಡುತ್ತಾ ಕುಳಿತಿದ್ದ ಫೋಟೋ ಭಾರೀ ವೈರಲ್ ಆಗಿತ್ತು. ನೆಟ್ಟಿಗರು ಈ ಫೋಟೋಗೆ ಭಾರೀ ಕಮೆಂಟ್ಗಳನ್ನು ಮಾಡಿದ್ದರು. ಕೆಲವರು ತಮಾಷೆಯಾಗಿ ಉತ್ತರಿಸಿದ್ದರೆ ಮತ್ತೆ ಕೆಲವರು ಗಂಭೀರ ಪ್ರಶ್ನೆಗಳನ್ನೇ ಎತ್ತಿದರು. ಆರ್ ಸಿ ಬಿಯ ಅಭಿಮಾನಿಗಳಂತೂ ಒಂದು ಸೀಟ್ ವೇಸ್ಟ್ ಆಯ್ತು ಎಂದು ಹರಿಹಾಯ್ದಿದ್ದರು. ಆರ್ ಸಿ ಬಿ ಫ್ಯಾನ್ ಆಗಿದ್ದರೆ ನಿಜವಾಗಲೂ ಮ್ಯಾಚ್ಗಿಂತಲೂ ಫ್ರೆಂಡ್ಸ್ ಸೀರೀಸ್ ನೋಡೋದೇ ಒಳ್ಳೆಯದು ಎಂದು ಕೆಲವರು ಹೇಳಿದ್ದಾರೆ. ಈ ಮೂಲಕ ಆರ್ ಸಿ ಬಿಯ ಕಳಪೆ ಪ್ರದರ್ಶನ ವಿರುದ್ಧ ಹರಿಹಾಯ್ದಿದ್ದಾರೆ. ಇದಕ್ಕೆ ಪೂರಕ ಎಂಬಂತೆ ಬಹುತೇಕರು ಯುವತಿಯ ಪರವಹಿಸಿ ಆರ್ ಸಿ ಬಿ ವಿರುದ್ಧ ಹರಿಹಾಯ್ದಿದ್ದಾರೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನು ಇಂಟ್ರೆಸ್ಟಿಂಗ್ ವಿಡಿಯೋಗಳನ್ನು ನೋಡಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.